ಕರ್ನಾಟಕದ ಹಬ್ಬಗಳು ಪ್ರಬಂಧ. ಕರ್ನಾಟಕವು ಹಬ್ಬಗಳಿಗಾಗಿ ಪ್ರಸಿದ್ಧವಾಗಿದ್ದು, ಅದೇ ರೀತಿ ಪ್ರಕೃತಿ ಸೌಂದರ್ಯಕ್ಕಾಗಿಯೂ ಹೆಸರುವಾಸಿಯಾಗಿದೆ. ಕರ್ನಾಟಕ ಶಬ್ದವು ಅತ್ಯಂತ ಪ್ರಾಚೀನವಾದದ್ದು. ರಾಮಾಯಣ ಮತ್ತು ಮಹಾಭಾರತದಲ್ಲೂ ಇದರ ಉಲ್ಲೇಖವಿದೆ. ಕರ್ನಾಟಕದಲ್ಲಿ ಹಬ್ಬಗಳನ್ನು ಅಧಿಕ ಸಂಖ್ಯೆಯಲ್ಲಿ ಆಚರಿಸಲಾಗುತ್ತದೆ. ದಸರಾ, ದೀಪಾವಳಿ, ಕೃಷ್ಣ ಜನ್ಮಾಷ್ಟಮಿ, ರಾಮನವಮಿ, ಗಣೇಶೋತ್ಸವ ಮುಂತಾದವುಗಳನ್ನು ಆಚರಿಸಲಾಗುತ್ತದೆ. ದಸರಾ ಹತ್ತು ದಿನದ ಹಬ್ಬವಾಗಿದೆ. ಒಂಬತ್ತನೆಯ ದಿನಕ್ಕೆ ಮಹಾನವಮಿ ಮತ್ತು ಹತ್ತನೇ ದಿನಕ್ಕೆ ವಿಜಯದಶಮಿ ಎಂದು ಕರೆಯುತ್ತಾರೆ. ಇದು ಹಿಂದೂಗಳು ಆಚರಿಸುವ ಮಹತ್ವದ ಹಬ್ಬವಾಗಿದೆ. ಲಂಕೆಯ ಮೇಲೆ ಶ್ರೀರಾಮನು ಆಕ್ರಮಣ ಮಾಡಿದ್ದ ಸಂಬಂಧವನ್ನು ಈ ಹಬ್ಬಕ್ಕೆ ಜೋಡಿಸಲಾಗುತ್ತದೆ. ದೀಪಾವಳಿಯು ಕರ್ನಾಟಕದ ಪ್ರಸಿದ್ಧ ಹಬ್ಬವಾಗಿದೆ. ಇದು ಐದು ದಿನಗಳ ಹಬ್ಬವಾಗಿದೆ. ನರಕ ಚತುರ್ದಶಿಯನ್ನು ಇದೇ ಹಬ್ಬದಲ್ಲಿ ಆಚರಿಸಲಾಗುತ್ತದೆ. ಶ್ರೀರಾಮಚಂದ್ರನು ಹದಿನಾಲ್ಕು ವರ್ಷಗಳ ವನವಾಸ ತೀರಿಸಿ ಅಯೋಧ್ಯೆಗೆ ಮರಳಿದಾಗ ಅಂದಿನವರು ಅಲ್ಲಿ ಉತ್ಸವ ಆಚರಿಸಿದ್ದರ ಸ್ಮೃತಿಯಲ್ಲಿ ಈ ಹಬ್ಬವೆಂದು ಹೇಳಲಾಗುತ್ತದೆ. ಹೋಳಿಯ ಹಬ್ಬವು ಕರ್ನಾಟಕದಲ್ಲಿ ನಡೆಯುವ ಮತ್ತೊಂದು ಮಹತ್ವದ ಹಬ್ಬವಾಗಿದೆ. ಇದು ಫಾಲ್ಗುಣ ಮಾಸದಲ್ಲಿ ಬರುತ್ತದೆ. ಗಣೇಶ ಚತುರ್ಥಿ ಅತ್ಯಂತ ಮಹತ್ವದ ಮತ್ತು ಭಾರತದ ಎಲ್ಲ ಕಡೆಗೂ ನಡೆಯುವ ಹಬ್ಬವಾಗಿದೆ. ಕರ್ನಾಟಕದಲ್ಲೂ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬವು ಭಾದ್ರಪದ ಮಾಸದಲ್ಲಿ ಬರುತ್ತದೆ. ಗಣಪತಿಯ ಪೂಜೆ ಮಾಡುವುದರಿಂದ ಸಕಲ ವಿಘ್ನಗಳು ಪರಿಹಾರವಾಗುತ್ತದೆ ಎಂಬ ಪದ್ಧತಿ ಇದೆ. ಯುಗಾದಿಯು ಹೊಸ ವರ್ಷದ ಮೊದಲನೇ ಹಬ್ಬವಾಗಿದೆ. ಈ ಹಬ್ಬವನ್ನು ಸಡಗರದಿಂದ ಆಚರಿಸಲಾಗುತ್ತದೆ. ಹಬ್ಬಗಳನ್ನು ಆಚರಿಸುವುದರಿಂದ ಜೀವನದಲ್ಲಿ ಮಧುರತೆ ಬರುತ್ತದೆ. ಜನರಲ್ಲಿ ಸ್ನೇಹ ಸೌಹಾರ್ದತೆ ಬೆಳೆಯುತ್ತದೆ. ಹಬ್ಬಗಳು ಯಾವುದಾದರೂ ಒಂದು ಇತಿಹಾಸ ಅಥವಾ ಪುರಾಣದ ಸಂಬಂಧವನ್ನು ಕಟ್ಟಿಕೊಂಡು ಬಂದಿರುತ್ತವೆ. ಅವುಗಳ ಸ್ಮೃತಿಯಲ್ಲಿ ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಹಬ್ಬಗಳನ್ನು ಆಚರಿಸುವುದರಿಂದ ನಮ್ಮ ಸಂಸ್ಕೃತಿ ಮತ್ತು ಸಭ್ಯತೆಯ ರಕ್ಷಣೆಯಾಗುತ್ತದೆ. ದೇವರ ಭಕ್ತಿ ಭಾವನೆ ಬೆಳೆಸುವುದರಿಂದ ಧಾರ್ಮಿಕ ಭಾವನೆ ಜಾಗೃತಗೊಳಿಸುವಲ್ಲಿ ಮತ್ತು ಪ್ರೇಮ ಭಾವ ಹೆಚ್ಚಿಸುವಲ್ಲಿ ಸಹಾಯವಾಗುತ್ತದೆ. ಜೀವನದ ಕಷ್ಟವನ್ನು ಮರೆತು ಆನಂದ ಪಡೆಯಲು ಈ ಹಬ್ಬಗಳು ಸಹಕಾರಿಯಾಗುತ್ತದೆ.